ಸಾಧಾರಣವಾಗಿ ಪುರುಷರು ಹೆಂಗಸರನ್ನು ನೋಡುತ್ತಿದ್ದಂತೆಯೇ ಪ್ರೀತಿ ಹಾಗೂ ಆಕರ್ಷಣೆ ಅನುಭವಿಸುತ್ತಾರೆ. ಆದರೆ ಹೆಂಗಸರಿಗೆ ಹಾಗಿಲ್ಲ. ಅವರು ಮೊದಲು ನೋಡುವರು, ನಂತರ ಆಲೋಚಿಸುವರು. ಕೊನೆಗೆ ಕೊಂಚ ಸಮಯ ತೆಗೆದುಕೊಂಡು ಅವರು ನಿಜವಾಗಿಯೂ ಇಷ್ಟಪಟ್ಟರೆ ಮಾತ್ರ ಪ್ರೀತಿಸುತ್ತಾರೆ. ಆದರೆ ಈ ಎಂಟು ಅದ್ಭುತ ತಂತ್ರಗಳ ಮೂಲಕ ನೀವು ಯಾವುದೇ ಆಡತಿಯನ್ನೂ ಸಹ ಸುಲಭವಾಗಿ ಪ್ರೀತಿಯಲ್ಲಿ ಬೀಳಿಸಿ ನಿಮ್ಮತ್ತ ಆಕರ್ಷಿಸಬಹುದು. ಒಂದು. ನೇರವಾಗಿ ಕಣ್ಣಲ್ಲಿ ನೋಡೋಣ. ಹೆಂಗಸರು ತಮ್ಮ ಕಣ್ಣಲ್ಲಿ ನೇರವಾಗಿ ಪ್ರಾಮಾಣಿಕವಾಗಿ ನೋಡುವ ಪುರುಷರನ್ನು ಹೆಚ್ಚು ನಂಬುತ್ತಾರೆ ಮತ್ತು ಇಷ್ಟಪಡುತ್ತಾರೆ. ಎರಡು. ಅವಳ ಇಷ್ಟಪಾತ್ರಗಳನ್ನು ನೆನಪಿಟ್ಟುಕೊಳ್ಳಿ. ಅವಳ ಇಷ್ಟಗಳು ಮತ್ತು ಚಿಕ್ಕ ಚಿಕ್ಕ ವಿವರಗಳನ್ನು ಗಮನಿಸಿದರೆ ಅವಳು ನಿಮ್ಮ ಮೇಲಿನ ಗಮನ ಹೆಚ್ಚಿಸುತ್ತಾಳೆ. ಮೂರು. ಅವಳ ವ್ಯಕ್ತಿತ್ವವನ್ನು ಶ್ಲಾಘಿಸಿ. ಆಕೆಯ ಸೌಂದರ್ಯವಷ್ಟೇ ಅಲ್ಲದೆ ಅವಳ ನೈತಿಕತೆ ಮತ್ತು ವ್ಯಕ್ತಿತ್ವವನ್ನು ಮೆಚ್ಚಿ ಹೇಳಿದರೆ ಪ್ರೀತಿಯಲ್ಲಿ ಬೀಳುವುದು ಸುಲಭ. ನಾಲ್ಕು. ನಗಿಸಲು ಪ್ರಯತ್ನಿಸಿ. ನಿಮ್ಮಿಂದ ಹೆಂಗಸು ಹೆಚ್ಚು ನಗುತ್ತಿದ್ದರೆ ಅವಳು ನಿಮ್ಮೊಂದಿಗೆ ಹೆಚ್ಚು ಆರಾಮವಾಗಿ ಮಾತನಾಡುತ್ತಾಳೆ ಮತ್ತು ಸಂಬಂಧ ಬೆಳೆಸುತ್ತಾಳೆ. ಐದು. ಇತರರಿಗೆ ಗೌರವ ಕೊಡಿ. ನೀವು ಸುತ್ತಮುತ್ತಲವರಿಗೆ ಗೌರವ ತೋರಿದರೆ ಹೆಂಗಸರು ನಿಮ್ಮ ಮಾನವೀಯ ಗುಣವನ್ನು ಮೆಚ್ಚುತ್ತಾರೆ. ಆರು. ಅಹಂಕಾರವಿಲ್ಲದ ನಂಬಿಕೆ. ಅಹಂಕಾರವಿಲ್ಲದೆ ನಂಬಿಕೆಯಿಂದ ನಡೆದುಕೊಳ್ಳಿ. ಇದು ಹೆಂಗಸರಿಗೆ ಸುರಕ್ಷತೆಯ ಭಾವನೆ ನೀಡುತ್ತದೆ. ಏಳು. ಕಾಳಜಿ ತೋರಿಸಿ. ಹೆಂಗಸರಿಗೆ ತಮ್ಮ ಬಗ್ಗೆ ಕಾಳಜಿಯಿಂದ ನಡೆದುಕೊಳ್ಳುವ ಪುರುಷರು ಬಹುವಾಗಿ ಇಷ್ಟವಾಗುತ್ತಾರೆ. ಎಂಟು. ನಿಮ್ಮ ಕನಸುಗಳು ಮತ್ತು ಆಕೆಯ ಕನಸುಗಳು ಹಂಚಿಕೊಳ್ಳಿ. ನಿಮ್ಮ ಅಭಿಪ್ರಾಯಗಳು ಮತ್ತು ಗುರಿಗಳನ್ನು ಹಂಚಿಕೊಳ್ಳಿ. ಹಾಗೆ ಆಕೆಯದನ್ನು ಗಮನದಿಂದ ಕೇಳಿ. ಇದರಿಂದ ಆಕೆ ನಿಮ್ಮನ್ನು ಆಳವಾಗಿ ಇಷ್ಟಪಡುತ್ತಾರೆ.